ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಈ ದುಶ್ಯಾಸನನ ಮಾತುಗಳನ್ನು ಕೇಳಿದ ಮೇಲೆ ಭೀಮ, ಈ ಹಿಮಾಲಯದ ಸಿಂಹ ಒಂದು ನರಿಯ ಮುಂದೆ ಚಕ್ಕನೆ ನೆಗೆದು ಬಂದು ನಿಲ್ಲುವಂತೆ ಭೀಮ ಹಾರಿ ಬಂದು ಈ ದುಶ್ಯಾಸನನ ಮುಂದೆ ನಿಂತ. ಅವನು ದುಶ್ಯಾಸನನ ಮುಂದೆ ಗರ್ಜಿಸಿದ, ಎಲವು ದುಷ್ಟ, ನಿನ್ನಂಥ ಪಾಪಿಷ್ಟನಿಗೆ ಮಾತ್ರ ಇಂತಹ ಮಾತುಗಳು, ಅದು ಈ ರಾಜರಿರುವಂತಹ ಸಭೆಯಲ್ಲಿ ಬರುವುದಕ್ಕೆ ಸಾಧ್ಯ. ನೀನು ಎಂತಹ ಮರ್ಮ ಭೇದಕವಾದ ಹೃದಯವನ್ನೇ ಇರಿಯುವಂಥ ಮಾತುಗಳನ್ನು ಆಡಿದ್ದೀಯೇ. ಆದರೆ ಮುಂದಿನ ರಣರಂಗದಲ್ಲಿ, ಯುದ್ಧದಲ್ಲಿ ನಾನು ನಿನ್ನ ಹೃದಯವನ್ನು ಇರಿಯುತ್ತೇನೆ ಎಂದು ನುಡಿದ. ದುಶ್ಯಾಸನನಿಗೆ ಒಂದು ವಿಷಯ ಗೊತ್ತಿತ್ತು, ಈ ಭೀಮ ಧರ್ಮಕ್ಕೆ ಕಟ್ಟು ಬಿದ್ದಿದ್ದಾನೆ, ಅವನು ಏನೂ ಮಾಡುವುದಿಲ್ಲ ಎಂಬ ಧೈರ್ಯ ಇತ್ತು ಅವನು. ದುಶ್ಯಾಸನ ಇವರೆಲ್ಲರೂ ಈ ಕೃಷ್ಣಾಜಿನವನ್ನು, ಅಂದರೆ ಜಿಂಕೆಯ ಚರ್ಮವನ್ನು ಧರಿಸಿ ನಿಂತಿದ್ದರು. ಅದನ್ನು ನೋಡಿ ಭೀಮನಿಗೆ ಮತ್ತೆ ಈ ದುಶ್ಯಾಸನ ಹಂಗಿಸಿದ, ಏ ಹಸು, ಏ ಹಸು ಎಂದು ಕರೆದ. ಭೀಮನ ಕೋಪ ಮತ್ತೆ ಪ್ರಜ್ವಲಿಸಿತು. ಅವನು ದುಶ್ಯಾಸನನಿಗೆ ಹೇಳಿದ, ನಾನು ಮುಂದೆ ಬರುವ ಯುದ್ಧದಲ್ಲಿ ನಿನ್ನ ಎದೆಯನ್ನು ಬಗೆದು ನೆತ್ತರನ್ನು ಎಲ್ಲರೆದುರು ಕುಡಿದು ನಿನ್ನ ಒಂದೊಂದೇ ಈ ಕೃತ್ಯಗಳನ್ನು ನೆನಪು ಮಾಡಿಕೊಡುತ್ತೇನೆ ಎಂದು ಗರ್ಜಿಸಿದ. ಮತ್ತೆ ಹೇಳಿದ, ಎಲ್ಲ ಧೃತರಾಷ್ಟ್ರನ ಪುತ್ರರನ್ನು ನಾನು ಕೊಲ್ಲುತ್ತೇನೆ, ನಾನು ಸಂಹರಿಸುತ್ತೇನೆ, ಅಲ್ಲಿಯವರೆಗೆ ನನಗೆ ಶಾಂತಿಯೇ ಇಲ್ಲ ಎಂದು ಗರ್ಜಿಸಿದ. ಇದಾದ ನಂತರ ಭೀಮ ಯುಧಿಷ್ಠಿರನ ಹಿಂದೆ ನಡೆದ. ಅವನು ಹೋಗುತ್ತಿರಬೇಕಾದರೆ ದುರ್ಯೋಧನ ಇನ್ನೂ ಈ ಗೆದ್ದಿರುವ ಉನ್ಮಾದದಲ್ಲೇ ಇದ್ದ. ಆ ಸಂಭ್ರಮವನ್ನು ಈ ಕೌರವರು ತಡೆದುಕೊಳ್ಳಲೇ ಆಗುತ್ತಿರಲಿಲ್ಲ. ಈ ದುರ್ಯೋಧನ ಭೀಮನ ಹಿಂದೆ ಅವನ ಸಿಂಹದ ನಡಿಗೆಯನ್ನೇ ಅಣಕಿಸುತ್ತಾ ಅವನ ಹಿಂದೆ ಬಂದ. ಭೀಮ ಅರ್ಧ ತಿರುಗಿ ನೋಡಿದವನು ಇದನ್ನು ಅರಿತು ದುರ್ಯೋಧನನಿಗೆ ಹೇಳಿದ, ಎಲೈ ಮೂಢ, ಬರುವ ಯುದ್ಧದಲ್ಲಿ ನಿನ್ನ ಎಲ್ಲ ಕೃತ್ಯಗಳನ್ನು ನಾನು ನಿನಗೆ ನೆನಪಿಸಿಕೊಟ್ಟು ನಿನ್ನನ್ನು ನನ್ನ ಗದೆಯಿಂದ ಕೊಲ್ಲುತ್ತೇನೆ ಎಂದು ಅಬ್ಬರಿಸಿದ. ಆದರೆ ಭೀಮನಿಗೆ ಸಮಾಧಾನವಾಗಲಿಲ್ಲ. ಅವನು ಮತ್ತೆ ಈ ಸಭಿಕರ ಮಧ್ಯೆ ಬಂದು ನಿಂತು ಹೇಳಿದ, ಎಲೈ ಸಭಾಸದರೇ, ಎಲೈ ರಾಜರುಗಳೇ ಕೇಳಿ, ನಾನು ಮುಂದೆ ಬರುವ 14ನೇ ವರ್ಷದಲ್ಲಿ ಆಗುವ ಯುದ್ಧದಲ್ಲಿ ನಾನು ಈ ದುರ್ಯೋಧನನನ್ನು ಕೊಲ್ಲುತ್ತೇನೆ, ದುಶ್ಯಾಸನನನ್ನು ಸಹ ಕೊಲ್ಲುತ್ತೇನೆ. ನನ್ನ ತಮ್ಮ ಅರ್ಜುನ ಕರ್ಣನನ್ನು ಕೊಲ್ಲುತ್ತಾನೆ, ಹಾಗೆಯೇ ಸಹದೇವ ಮೋಸಗಾರ ಶಕುನಿಯನ್ನು ಕೊಲ್ಲುತ್ತಾನೆ. ನಾನು ಈ ದುರ್ಯೋಧನನನ್ನು ಗದೆಯಿಂದ ಬಡಿದು ಕೊಲ್ಲುತ್ತೇನೆ, ಅವನ ತಲೆಯನ್ನು ನನ್ನ ಕಾಲಿನಿಂದ ಮೆಟ್ಟಿ ನಿಲ್ಲುತ್ತೇನೆ ಎಂದ. ಹಾಗೆಯೇ ಈ ದುಶ್ಯಾಸನನ ಎದೆಯನ್ನು ಬಗೆದು ಅವನ ನೆತ್ತರನ್ನು ಹೀರುತ್ತೇನೆ. ಇದು ಸುಳ್ಳಾದರೆ ನನಗೆ ನನ್ನ ಹಿರಿಯರಿಗೆ ದೊರಕಿದ ಪುಣ್ಯ ಸ್ವರ್ಗಗಳು ನನಗೆ ದೊರಕದೇ ಇರಲಿ ಎಂದು ಅಬ್ಬರಿಸಿದ. ಅರ್ಜುನ ಹಾಗೆ ಹೇಳಿದ, ಅಣ್ಣ ಭೀಮ, ಇವರಿಗೆ ಇದು ಈಗ ಅರ್ಥವಾಗುವುದಿಲ್ಲ. ಇದನ್ನು 14ನೇ ವರ್ಷದಲ್ಲಿ ಇದು ನಡೆಯುವುದನ್ನು ಅವರು ಕಣ್ಣಾರೆ ನೋಡುತ್ತಾರೆ ಎಂದ. ಭೀಮ ಮತ್ತೆ ಹೇಳಿದ, 14ನೇ ವರ್ಷದಲ್ಲಿ ಭೂದೇವಿ ಈ 4 ಜನ ದುಷ್ಟರು ಅಂದರೆ ದುರ್ಯೋಧನ, ದುಶ್ಯಾಸನ, ಕರ್ಣ ಮತ್ತು ಶಕುನಿಯರ ರಕ್ತವನ್ನು ಭೂಮಿ ಕುಡಿಯುತ್ತಾಳೆ ಎಂದ. ಅರ್ಜುನ ಆಗ ಅವನೂ ಸಹ ಪ್ರತಿಜ್ಞೆಯನ್ನು ಮಾಡಿದ, ನನ್ನ ಅಣ್ಣ ಭೀಮ ಹೇಳಿದಂತೆ ನಾನು ಈ ದುಷ್ಟ ಅಸೂಯೆಯುಳ್ಳ ಕೆಟ್ಟ ಮಾತುಗಳನ್ನಾಡುವ ಆತ್ಮಸ್ತುತಿಯನ್ನೇ ಮಾಡಿಕೊಳ್ಳುವ ಈ ಕರ್ಣನನ್ನು ಅವನ ಜೊತೆಗಾರರನ್ನು ನಾನು ನನ್ನ ಬಾಣಗಳಿಂದ ಸಂಹರಿಸುತ್ತೇನೆ. ಜೊತೆಗೆ ನನ್ನ ಎದುರಿಗೆ ಬರುವ ಯಾರೇ ಆಗಲಿ, ರಾಜರೇ ಆಗಲಿ, ಅವರನ್ನು ನಾನು ನನ್ನ ಬಾಣಗಳಿಂದ ಸಂಹರಿಸುತ್ತೇನೆ. ಇದು ಸುಳ್ಳಾದಲ್ಲಿ ಹಿಮಾಲಯ ತನ್ನ ಸ್ಥಳದಿಂದ ಚಲಿಸುತ್ತದೆ, ಸೂರ್ಯ ತನ್ನ ತೇಜಸ್ಸನ್ನೇ ಕಳೆದುಕೊಳ್ಳುತ್ತಾನೆ, ಚಂದ್ರ ತನ್ನ ತಂಪನ್ನೇ ಕಳೆದುಕೊಳ್ಳುತ್ತಾನೆ ಎಂದು ಘೋಷಿಸಿದ. ಈ ಮತ್ತೆ ಹೇಳಿದ, ಇದು 13ನೇ ವರ್ಷದ ನಂತರ ಈ ದುರ್ಯೋಧನ ನಮ್ಮ ರಾಜ್ಯವನ್ನು ಮರಳಿ ಕೊಡದಿದ್ದಲ್ಲಿ ಇದೆಲ್ಲ ಆಗುವುದು ಸತ್ಯ ಎಂದು ನುಡಿದ. ಸಹದೇವನು ತನ್ನ ತೋಳುಗಳನ್ನು ಬೀಸುತ್ತಾ ಹೇಳಿದ, ನನ್ನ ಅಣ್ಣ ಹೇಳಿದಂತೆ ನಾನು ಈ ಮೋಸಗಾರ ಶಕುನಿಯನ್ನು ಕೊಲ್ಲುತ್ತೇನೆ. ಎಲೈ ಶಕುನಿ, ನೀನು ಕುಲ ಕಳಂಕಿತನಾದ ಗಾಂಧಾರ ರಾಜ, ನಿನ್ನ ದಾಳಗಳು ದಾಳಗಳಾಗಿರುವುದಿಲ್ಲ, ನಿನ್ನ ದಾಳಗಳು ತೀಕ್ಷ್ಣ ಬಾಣಗಳಾಗಿ ಬಂದು ನಿನ್ನನ್ನೇ ಕೊಲ್ಲುತ್ತವೆ. ನಿನ್ನನ್ನು ಮತ್ತು ನಿನ್ನ ಜೊತೆಗಾರರನ್ನು ನಾನು ಕೊಲ್ಲುತ್ತೇನೆ.
ನಿನ್ನ ಆಸೆಗಳು ಏನಿದ್ದರೂ ಆ ಯುದ್ಧಕ್ಕೆ ಮುಂಚೆಯೇ ಪೂರೈಸಿಕೋ ಎಂದ. ಇದಾದ ನಂತರ ನಕುಲನೂ ಸಹ ಎಲ್ಲರೆದುರಿಗೆ ಪ್ರತಿಜ್ಞೆಯನ್ನು ಮಾಡಿದ. ನಾನು ನನ್ನ ಅಣ್ಣ ಯುಧಿಷ್ಠಿರನ ಆಜ್ಞೆಯಂತೆ ಈ ದುರ್ಯೋಧನನಿಗೆ ಅನುಕೂಲವಾಗಿ ಯಾರೆಲ್ಲ ವರ್ತಿಸಿದರೋ ಮತ್ತು ದ್ರೌಪದಿಯ ಜೊತೆ ಯಾರು ಕೆಟ್ಟದ್ದಾಗಿ ನಡೆದುಕೊಂಡರೋ ಅವರನ್ನೆಲ್ಲ ನಾನು ನಿರ್ನಾಮ ಮಾಡಿಬಿಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ. ಹೀಗೆ ಒಬ್ಬರಾದ ನಂತರ ಒಬ್ಬರು ಪಾಂಡವರು ಪ್ರತಿಜ್ಞೆಗಳನ್ನು ಮಾಡಿದರು. ಇದಾದ ನಂತರ ಯುಧಿಷ್ಠಿರ ತನ್ನ ಎಲ್ಲ ಸಹೋದರರೊಂದಿಗೆ ಸಭೆಯ ಮಧ್ಯಕ್ಕೆ ಬಂದ. ಅವನು ಭೀಷ್ಮ, ದ್ರೋಣಾಚಾರ್ಯ, ವಿದುರ, ಕೃಪಾಚಾರ್ಯ, ರಾಜ ಬಾಹ್ಲಿಕ, ರಾಜ ಸೋಮದತ್ತ, ರಾಜ ಧೃತರಾಷ್ಟ್ರ, ಈ ಧೃತರಾಷ್ಟ್ರನ ಮಕ್ಕಳು ಯುಯುತ್ಸು, ವಿಕರ್ಣ ಎಲ್ಲರಿಗೂ ನಾವು ವನವಾಸಕ್ಕೆ ಹೋಗುವುದಕ್ಕೆ ಅನುಮತಿಯನ್ನು ಕೊಡಿ ಎಂದು ಕೇಳಿದ. ಆಗ ಅಲ್ಲಿದ್ದವರೆಲ್ಲರೂ ಅವರಿಗೆಲ್ಲ ಒಂದು ಈ ಘಟಿಸಬಾರದ ಘಟನೆಗೆ ಸಾಕ್ಷಿಯಾದ ನೋವಿತ್ತು. ಅದನ್ನು ನಿಲ್ಲಿಸುವುದಕ್ಕೆ ತಮಗೆ ಸಾಧ್ಯವಾಗಲಿಲ್ಲ ಎಂಬ ಅಪರಾಧಿ ಭಾವವೂ ಸಹ ಇತ್ತು. ಆದ್ದರಿಂದ ಅವರೆಲ್ಲರೂ ಯಾರೂ ಮಾತನಾಡಲಿಲ್ಲ. ಆದರೆ ಅವರೆಲ್ಲ ತಮ್ಮ ಹೃದಯದಲ್ಲಿಯೇ ಇವರಿಗೆ ಒಳ್ಳೆಯದಾಗಲಿ ಎಂದು ಹರಸಿದರು. ವಿದುರ ಆಗ ಯುಧಿಷ್ಠಿರನೊಂದಿಗೆ ನುಡಿದ. ಯುಧಿಷ್ಠಿರ ಪುತ್ರ, ನಿಮ್ಮ ತಾಯಿ ಕುಂತಿ ರಾಜ ಮನೆತನದಲ್ಲಿ ಬಂದವಳು. ಈಗ ಅವಳಿಗೆ ವಯಸ್ಸು ಆಗಿ ಹೋಗಿದೆ. ಅವಳಿಂದ ವನವಾಸದ ಕಷ್ಟವನ್ನು ಅನುಭವಿಸಲು ಸಾಧ್ಯವೇ ಆಗುವುದಿಲ್ಲ. ಹಾಗಾಗಿ ಕುಂತಿದೇವಿ ನನ್ನ ಮನೆಯಲ್ಲಿ ನಮ್ಮೊಂದಿಗೆ ಇರಲಿ ಎಂದ. ಆಗ ಯುಧಿಷ್ಠಿರನೆಂದ, ಹಾಗೇ ಆಗಲಿ ಚಿಕ್ಕಪ್ಪ, ನೀನು ನಮ್ಮ ತಂದೆಗೆ ಸಮಾನ. ನೀವು ಹೇಳಿದಂತೆ ಆಜ್ಞೆ ಮಾಡಿದಂತೆ ನಾವು ನಡೆಯುತ್ತೇವೆ. ಇನ್ನೇನಾದರೂ ಇದ್ದರೆ ಹೇಳಿ ಎಂದು ಕೈ ಮುಗಿದ. ಆಗ ವಿದುರ ಹೇಳಿದ, ಯುಧಿಷ್ಠಿರ ವತ್ಸ, ನೀನು ಇದಕ್ಕೆ ನೊಂದುಕೊಳ್ಳಬೇಡ. ಅಧರ್ಮದಿಂದ ನೀವು ಪರಾಜಿತರಾಗಿದ್ದೀರಿ. ಹಾಗಾಗಿ ಸೋಲಿಗೆ ನೀವು ಯಾರೂ ವ್ಯಥೆ ಪಡುವುದು ಬೇಡ. ಯುಧಿಷ್ಠಿರ, ನೀನು ಧರ್ಮವನ್ನು ಬಲ್ಲವನು. ಅರ್ಜುನ ಅಜೇಯನಾದವನು, ಯಾರೂ ಅವನನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಇನ್ನು ಭೀಮ ವೈರಿಗಳನ್ನು ಸದೆ ಬಡಿಯುತ್ತಾನೆ, ಸಂಹಾರ ಮಾಡುತ್ತಾನೆ. ನಕುಲ ಸಂಪತ್ತನ್ನು ಸಂಗ್ರಹಿಸುವುದರಲ್ಲಿ ಪ್ರವೀಣನಾಗಿದ್ದಾನೆ.
ಸಹದೇವ ಆಡಳಿತವನ್ನು ಬಲ್ಲವನು. ಒಳ್ಳೆಯ ನಡತೆಯುಳ್ಳ ನಿಮ್ಮ ಪತ್ನಿ ದ್ರೌಪದಿ ಧರ್ಮಾರ್ಥಗಳನ್ನು ಬಲ್ಲವಳಾಗಿದ್ದಾಳೆ. ನಿಮ್ಮ ಜೊತೆಗೆ ನಿಮ್ಮ ಪುರೋಹಿತ ಧೌಮ್ಯರು ನಾಲ್ಕು ವೇದಗಳನ್ನು ಅರಿತಿರುವವರಲ್ಲಿ ಮುಂಚೂಣಿಯಲ್ಲಿ ಇದ್ದಾರೆ. ನೀವು ಒಬ್ಬರನ್ನೊಬ್ಬರು ನೋಡಿದರೆ ಸಂತೋಷ ಪಡುತ್ತೀರಿ. ಒಬ್ಬರಿಗೊಬ್ಬರು ಬಹಳ ಅನ್ಯೋನ್ಯವಾಗಿ ಇದ್ದೀರಿ. ಹಾಗಾಗಿ ನಿಮ್ಮನ್ನು ಯಾವ ವೈರಿಯು ಅಗಲುವಿಕೆಯನ್ನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ನೀವು ಎಲ್ಲದರಲ್ಲೂ ತೃಪ್ತರಾಗಿದ್ದೀರಿ. ಯುಧಿಷ್ಠಿರ, ನೀನು ಧರ್ಮದಲ್ಲಿ ದೃಢವಾಗಿ ನಂಬು. ನಿನ್ನ ಮನೋ ದೃಢತೆಯೇ ನಿನ್ನ ಸಮಸ್ತ ಕಲ್ಯಾಣಕ್ಕೂ ಕಾರಣವಾಗುತ್ತದೆ. ನೀನು ಬಹಳಷ್ಟು ಮಹರ್ಷಿಗಳಿಂದ ಉಪದೇಶಗಳನ್ನು ಪಡೆದಿದ್ದೀಯೆ. ಹಿಮಾಲಯದಲ್ಲಿ ಸಾವರ್ಣಿ ಮಹರ್ಷಿಗಳಿಂದ ಉಪದೇಶವನ್ನು ಪಡೆದಿದ್ದೀಯೆ. ಮತ್ತು ವಾರಣಾವತದಲ್ಲಿ ವ್ಯಾಸರಿಂದ, ಭೃಗುಕುಂಡದಲ್ಲಿ ಪರಶುರಾಮರಿಂದ, ಈ ಕಲ್ಮಾಶಿ ನದಿಯ ತೀರದಲ್ಲಿ ಈ ಭೃಗು ಮಹರ್ಷಿಗಳಿಂದ ಉಪದೇಶವನ್ನು ಪಡೆದಿದ್ದೀಯೆ. ಅದಕ್ಕೆಲ್ಲ ಅರ್ಹನಾದವನು ನೀನು. ಜೊತೆಗೆ ನಾರದ ಮಹರ್ಷಿಗಳೇ ನಿನ್ನಲ್ಲಿ ಆಗಾಗ್ಗೆ ಬಂದು ಹೋಗುತ್ತಿರುತ್ತಾರೆ. ಅವರೂ ಸಹ ನಿನಗೆ ಉಪದೇಶವನ್ನು ಮಾಡಿದ್ದಾರೆ. ಈ ಉಪದೇಶಗಳ ಎಲ್ಲವನ್ನೂ ಮರೆಯಬೇಡ, ಜ್ಞಾಪಕದಲ್ಲಿ ಇಟ್ಟುಕೋ. ನೀನು ಬುದ್ಧಿವಂತಿಕೆಯಲ್ಲಿ ಕ್ರೂರವನಿಗಿಂತ, ಈ ರಾಜರುಗಳಿಗಿಂತ ಶಕ್ತಿಶಾಲಿಯಾದವನು ಮತ್ತು ಧರ್ಮವನ್ನು ಅನುಷ್ಠಾನ ಮಾಡುವುದರಲ್ಲಿ ಮಹರ್ಷಿಗಳನ್ನೇ ಮೀರಿಸಿದವನು, ಮಹರ್ಷಿಗಳ ಪ್ರಶಂಸೆಗೆ ಪಾತ್ರನಾದವನು. ಯುಧಿಷ್ಠಿರ, ಇಂದ್ರನು ಜಯದಲ್ಲಿ ಇದ್ದಾನೆ, ಯಮನು ಕೋಪವನ್ನು ನಿಗ್ರಹಿಸುವುದರಲ್ಲಿ ಇದ್ದಾನೆ, ಕುಬೇರನು ದಾನ ಮಾಡುವುದರಲ್ಲಿ ಶ್ರೇಷ್ಠ, ಹಾಗೆಯೇ ವರುಣನು ಆಸೆಗಳನ್ನು ನಿಗ್ರಹಿಸುವುದರಲ್ಲಿ ಶ್ರೇಷ್ಠನಾದವನು. ಇವೆಲ್ಲವೂ ನಿನ್ನಲ್ಲಿ ಇರಲಿ. ನೀನು ಸೂರ್ಯನಿಂದ ಶಕ್ತಿಯನ್ನು, ಭೂಮಿಯಿಂದ ತಾಳ್ಮೆಯನ್ನು, ಚಂದ್ರನಿಂದ ಸಂತೋಷವನ್ನು ಮತ್ತು ನೀರಿನಿಂದ ತ್ಯಾಗವನ್ನು ಪಡೆಯುವನಂತವನಾಗು. ಪುತ್ರ, ನೀನು ಇಲ್ಲಿಯವರೆಗೂ ಪಾಪರಹಿತ, ಪಾಪವನ್ನೇ ಮಾಡಿಲ್ಲ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಕ್ಷೇಮದಿಂದ ಇರಿ, ಆರೋಗ್ಯದಿಂದ ಇರಿ. ನೀವು ವನವಾಸಕ್ಕೆ ಹೋಗಿ ಮರಳಿ ಬಂದ ನಂತರ ನಾನು ನಿಮ್ಮನ್ನು ಕಾಣುತ್ತೇನೆ ಎಂದು ನುಡಿದ. ಇದಕ್ಕೆ ಯುಧಿಷ್ಠಿರ ಹಾಗೇ ಆಗಲಿ ಎಂದು ಕೈ ಮುಗಿದ. ನಂತರ ಪಾಂಡವರು ಭೀಷ್ಮರಿಗೂ ಮತ್ತು ದ್ರೋಣರಿಗೂ ಇಬ್ಬರಿಗೂ ಕೈ ಮುಗಿದು ಅಲ್ಲಿಂದ ಹೊರಟರು. ಮುಂದಿನ ಸಂಚಿಕೆಯಲ್ಲಿ ಪಾಂಡವರ ತಾಯಿ ಕುಂತಿ ತನ್ನ ಅಳಲನ್ನು ಹೇಗೆ ತೋಡಿಕೊಂಡಳು ಎನ್ನುವುದನ್ನು ನೋಡೋಣ. ನಮಸ್ಕಾರ.